ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ನೋಡ್ರಿ, ಬಹುಪದೋಕ್ತಿಯ ಶೂನ್ಯತೆ ಮತ್ತು ಅವುಗಳ ನಡುವಿನ ಸಂಬಂಧ ಕೊಟ್ಟಿದ್ದಾರೆ. ಬಹುಪದೋಕ್ತಿಯ ಶೂನ್ಯತೆ ಅಂದರೆ ಏನು ಮೊದಲು ನಿಮ್ಗೆ ಗೊತ್ತಿರಬೇಕು. ಚರಾಕ್ಷರಗಳ ಯಾವ ಬೆಲೆಗೆ ಬಹುಪದೋಕ್ತಿಯ ಶೂನ್ಯವಾಗುತ್ತದೆಯೋ ಆ ಬೆಲೆಯನ್ನು ಏನಂತ ಕರಿತೀವಿ ನಾವು? ಬಹುಪದೋಕ್ತಿಯ ಶೂನ್ಯತೆ ಅಂತ ಕರಿತೀವಿ, ಹೌದಾ? ಅಂದರೆ ಚರಾಕ್ಷರದ ಯಾವ ಬೆಲೆಗೆ ಈ ಒಂದು ಏನೋ ಕೊಟ್ಟಿದ್ದಾರೆ, A x square plus b x plus c is equal to zero. ಅಂದರೆ ಎಕ್ಸ್ ಏನು ಹಾಕಿದ್ರೆ ಇದು ಬೆಲೆ ಜೀರೋ ಆಗ್ತಿತ್ತಲ್ಲ, ಆ ಬೆಲೆಯನ್ನು ಏನಂತ ಕರಿತೀವಿ ನಾವು? ಬಹುಪದೋಕ್ತಿಯ ಶೂನ್ಯತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಉದಾಹರಣೆಗಳನ್ನು ಹೇಳ್ಕೊಡ್ತೇನೆ. ಬಟ್ ಎಂದರೇನು ಅಂತ ಕೇಳಿದ್ರೆ ನಿಮ್ಗೆ ಗೊತ್ತಿರಬೇಕು. ಚರಾಕ್ಷರದ ಯಾವ ಬೆಲೆಗೆ ಬಹುಪದೋಕ್ತಿಯ ಶೂನ್ಯತೆಯಾಗುತ್ತದೆಯೋ ಆ ಬೆಲೆಯನ್ನು ಬಹುಪದೋಕ್ತಿಯ ಶೂನ್ಯತೆ ಎನ್ನುವರು. ಹಂಗಾರೆ ಈಗ ಅಲ್ಫಾ ಮತ್ತು ಬೀಟಾ ಎರಡು ವರ್ಗ ಬಹುಪದೋಕ್ತಿ ನೋಡ್ರಿ. ಅಲ್ಫಾ ಮತ್ತು ಬೀಟಾಗಳು ಈ ಬ ವರ್ಗ ಬಹುಪದೋಕ್ತಿಯ P of x a x square plus b x plus ಸಿಯ ಈ a is not equal to zero ಶೂನ್ಯತೆಗಳಾಗಿದ್ದರೆ, ಅಂದರೆ ಈ ಶೂನ್ಯತೆಗಳ ನಡುವಿನ ಸಂಬಂಧ ಮತ್ತು ಇವುಗಳ ಸಹಗುಣಕಗಳ ನಡುವಿನ ಸಂಬಂಧಕ್ಕೊಂದು ಸೂತ್ರ ಅದಾವು. ಆ ಸೂತ್ರ ನೆನಪಿಟ್ಕೋಬೇಕು, ಇದು ಇಂಪಾರ್ಟೆಂಟ. ಹಂಗಾರೆ ಏನಪ್ಪ ಈ ಅಲ್ಪ ಮತ್ತು ಬೀಟಾಗಳು ಎರಡು ಶೂನ್ಯತೆಗಳಾದ್ರೆ ಇವುಗಳು ಹೆಂಗಪ್ಪ? ಇವುಗಳ ಶೂನ್ಯತೆಗಳ ಮೊತ್ತದ ಸೂತ್ರ ಐತಿ, alpha plus beta is equal to minus b by a. Minus b by a ಅಂದ್ರೆ ಏನ? ಇಲ್ಲಿ ಸಹಗುಣಕ ಅದ ನೋಡಿ, ಎಕ್ಸ್ನ ಸಹಗುಣಕ ಬಿ ಐತೆ, ಅದ್ರ ಬೆಲೆ ಇಲ್ಲಿ ಬರಿಬೇಕು. ಎಕ್ಸ್ ಸ್ಕ್ವೇರ್ನ ಸಹಗುಣಕ ಎ ಐತೆ, ಅದನ್ನು ಬರಿಬೇಕು, ಹೌದಿಲ್ಲ? ಅಂದರೆ ಶೂನ್ಯತೆಗಳ ಮೊತ್ತ ಸೂತ್ರ ಏನೈತೆ? Alpha plus beta is equal to minus b upon a. Next ಶೂನ್ಯತೆಗಳ ಗುಣಲಬ್ಧ ಸೂತ್ರ ಐತೆ, alpha into beta is equal to c by a. C ಅಂದರೆ ಚರಾಕ್ಷರ ಐತೆ, ಎ ಅಂದರೆ ಎಕ್ಸ್ ಸ್ಕ್ವೇರ್ನ ಸಹಗುಣಕ ಐತೆ. ಹಂಗಾರೆ ಇವೆರಡು ಏನದಾವ? ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧದ ಸೂತ್ರ ಐತಿ. ಇದ್ರ ಮೇಲೆ ಗ್ಯಾರಂಟಿ ಲೆಕ್ಕ ಬೀಳ್ತಾವೆ. ಅದಕ್ಕೆ ಇದನ್ನ ವಿಡಿಯೋ ನೋಡ್ರಿ ನೀವು. ಇಂಥವು ಲೆಕ್ಕಗಳನ್ನ ನಾನು ಮುಂದಿನ ವಿಡಿಯೋಗಳಲ್ಲಿ ಏನು ಮಾಡ್ತೇನೋ ಶೇರ್ ಮಾಡ್ತೇನೆ. ಧನ್ಯವಾದಗಳು.